ನಮಸ್ಕಾರ ರೀ ಎಲ್ಲರಿಗೂ, Vaishnavifoodworld ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಾನು ಮಸ್ತದೇನ್ರಿ, ನೀವು ಎಲ್ಲರೂ ಆರಾಮದೀರಿ ಅಂತ ತಿಳ್ಕೊಂಡು ಈ ರೆಸಿಪಿನ ಸ್ಟಾರ್ಟ್ ಮಾಡೋನು ಬರ್ರಿ. ಇವತ್ತು ನೋಡ್ರಿ ನಾನೊಂದು ಮಸ್ತ್ ರವಾ ದೋಸೆನ ಹೆಂಗೆ ಮಾಡೋದು ಅಂತ ತೋರಿಸ್ಕೊಡತ್ತೀನಿ ರೀ. ಭಾಳ ರುಚಿ ಆಕಾವ್ರಿ, ನೀವು ಮಾಡ್ಕೊರಿ. ಮತ್ತು ಬರ್ರಿ ಹೆಂಗಿದ್ರೆ ಏನೇನು ಹಾಕ್ಬೇಕಪ್ಪ ಇದಕ್ಕಂದ್ರೆ, ಒಂದು ದೊಡ್ಡ ಪಾತ್ರೆ ತೊಗೊಂಡೇನ್ರಿ. ಅದಕ್ಕೆ ಒಂದು ಕಪ್ನಷ್ಟು ರವಾ ತೊಗೊಂಡೇನ್ರಿ. ಸಣ್ಣ ರವಾ, ಚಿರೋಟಿ ರವೆ ಆಗಿರ್ಬೋದು, ಬಾಂಬೆ ರವಾ ಆಗಿರ್ಬೋದು, ಯಾವ್ದಾರ ತಗೋರಿ ನೀವು. ಮತ್ತು ಅದ ಕಪ್ಪಿಂದ ಅರ್ಧ ಕಪ್ನಷ್ಟು ಮೈದಾ ಹಿಟ್ಟು ಹಾಕೊಳಕತ್ತೇನ್ರಿ. ಮತ್ತು ಒಂದು 2 ಟೇಬಲ್ ಚಮಚದಷ್ಟು, 2 ಅಥವಾ 3 ಟೇಬಲ್ ಚಮಚದಷ್ಟು ಅಕ್ಕಿ ಹಿಟ್ಟು ರೀ. ಅಕ್ಕಿ ಹಿಟ್ಟು ನೋಡ್ರಿ ಇದ್ರ ಹಾಕೋರಿ, ಇಲ್ಲ ಅಂತ ಹೇಳಿದ್ರೆ ಸ್ಕಿಪ್ ಮಾಡ್ರಿ. ಇವೆರಡು ಹಾಕೊಂಡ್ರೆ ಸಾಕು ನೋಡ್ರಿ. ಇದನ್ನು ನಾಳೆ ಮಾಡಾಕತ್ತೀವಿ ಅಂತ ಹೇಳಿದ್ರೆ ಇವತ್ತು ರಾತ್ರಿ ಅಂತನೇ ಇದನ್ನು ಕಲಿಸಿ ಮತ್ತು ನೆನೆಸಿಟ್ಕೋಬೇಕು. ಹಂಗೆ ಕಲಸುದಲ್ರಿ. ಬರ್ರಿ ಇದಕ್ಕೂ ಒಂದು ಟ್ರಿಕ್ ಹೇಳ್ತೀನಿ, ಯಾವ ಥರ ಏನೇನು ಹಾಕ್ಬೇಕು ಏನಂತ ಹೇಳಿ. ಈಗ ಒಂದು ಚಮಚೆ ತಗೊಂಡೆ ಚಲೋತ್ನಂಗೆ ಮಿಕ್ಸ್ ಮಾಡ್ಕೋಬೇಕ್ರಿ ಇದನ್ನ. ಇದಕ್ಕೆ ನೋಡ್ರಿ ಇಲ್ಲೇ ಸಸಲ್ಪ ಸಸಲ್ಪ ನೀರು ಹಾಕೊಂಡು ಚಂದ ಕಲಸ್ಕೊರಿ, ಸ್ವಲ್ಪ ಗಂಟು ಇರ್ಲಾರ್ದಂಗೆ ಮತ್ತು ಎಲ್ಲ ಹಿಟ್ಟು ಮಿಕ್ಸ್ ಆಗ್ಬೇಕು ಹಂಗೆ ಇದನ್ನು ಕಲಸ್ರಿ. ಒಮ್ಮೆ ನೀರು ಭಾಳ ಹಾಕ್ಬೇಡ್ರಿ, ಫುಲ್ ತಳ್ಳಗಾಗ್ಬಿಡ್ತೈತಿ. ಹಂಗಾದ್ರೆ ಚಲೋ ಆಗಂಗಿಲ್ಲ, ಗಟ್ಟಿನೇ ಇರ್ಬೇಕಿದೆ. ಅಂದ್ರೆ ಬೆಳಗ್ಗೆವರೆಗೂ ಚಲೋತ್ನಂಗೆ ನೆನೆದು ಚಲೋ ಆಕತ್ ನೋಡ್ರಿ ಹಿಟ್ಟು. ಮತ್ತು ಈಗ ನೋಡ್ರಿ ಇಲ್ಲೇ ರಾತ್ರಿನೇ ಚಲೋತ್ನಂಗೆ ನೋಡ್ರಿ ಸಸಲ್ಪ ಹಿಟ್ಟು ಹಾಕೊಂಡು ಹಿಂಗೆ ಕಲಸ್ಕೊರಿ, ಗರ ಗರ ತಿರುರಿ, ಭಾಳ ಚಲೋ ಆಗ್ತೈತಿ ನೋಡ್ರಿ. ನೋಡ್ರಿಲ್ಲ ಎಷ್ಟು ಚಲೋ ಆತ್ರಿ. ಇಷ್ಟು ಗಟ್ಟಿದ್ರೆ ಸಾಕು. ಇನ್ನೊಂದು ಚೂರು ಬೇಕಂದ್ರೆ ನೀರು ಹಾಕೋರಿ, ನಡಿತೈತಿ, ಇಲ್ಲ ಅಂದ್ರೆ ನಡಿತೈತಿ. ಇದಕ್ಕೆ ನೋಡ್ರಿ ಇಲ್ಲಿ ಒಂದು 2 ಚಮಚದಷ್ಟು ಉಪ್ಪು ಹಾಕೊಳಕತ್ತೇನ್ರಿ. ಇದ ನೋಡ್ರಿ ರಾತ್ರಿನ ನಾವು ಇದು ನೆನ್ಸಿಟ್ಕೋಬೇಕ್ರಿ. ಮತ್ತು ರಾತ್ರಿನ ಉಪ್ಪು ಮತ್ತು ಸೋಡಾ ಪುಡಿ ಎರಡೂ ಹಾಕಿಡ್ಬೇಕು ನೋಡ್ರಿ. ಇದು ಒಂದು ಟ್ರಿಕ್ ಅಂತನ. ಮತ್ತು ಭಾಳ ಚಲೋ ನೆನಿತೈತ್ರಿ, ಅಷ್ಟ ರುಚಿ ಬರ್ತಾವ ನೋಡ್ರಿ ಈ ಥರ ಮಾಡ್ಕೊಳ್ಳೋದ್ರಿಂದ. ಈಗ 2 ಚಮಚದಷ್ಟು ಉಪ್ಪು ಹಾಕೊಂಡ್ವಿಲ್ರಿ, 1 ಸ್ಪೂನ್ನಷ್ಟು, ಒಂದು ಸ್ವಲ್ಪ ರೀ, ಒಂದು ಚಮಚಕ್ಕಿಂತನೂ ಕಡಿಮೆ ಅಷ್ಟು ಆಗುವಷ್ಟು ಸೋಡಾ ಪುಡಿ ಹಾಕೋಬೇಕ್ರಿ. ಹಾಕೊಂಡು ಇನ್ನೊಂದು ಚೂರು ನೀರು ಹಾಕೊಂಡೇನ್ರಿ. ಹಾಕೊಂಡು ಇಲ್ಲಿ ನೋಡ್ರಿ ಚಲೋ ಹೊತ್ನಂಗೆ ತಿರುಗಿಸಿ ಇದನ್ನ ಒಂದು ಮುಚ್ಚಳ ಮುಚ್ಚಿ ಓವರ್ ನೈಟ್ ಅಂದ್ರೆ ರಾತ್ರಿ ಇಡೀ ಇದನ್ನ ನೆನ್ಯಾಕ ಬಿಟ್ಟು ಬಿಡ್ಬೇಕು ನೋಡ್ರಿ. ಭಾಳ ಚಲೋ ನೆನಿತೈತ್ರಿ. ಇದು ಎಷ್ಟು ಚಲೋ ನೆನಿತೈತಿ, ಭಾಳ ರುಚಿ ಆಕಾವ್ರಿ ರವಾ ದೋಸೆ. ನೋಡ್ರಿ ಇಲ್ಲೇ ಮುಚ್ಚೇನ್ರಿ, ಒಂದು ಪ್ಲೇಟ್ ಮುಚ್ಚಿ ಇದನ್ನ ಇಡೀ ದಿನ ರಾತ್ರಿ ಬಿಟ್ಬಿಡೋನ್ರಿ ನೆನೆಯಾಕ. ಇವಾಗ ನೋಡ್ರಿ ಮರನೇ ದಿನ ಇದನ್ನ ಓಪನ್ ಮಾಡಾಕತ್ತೀನ್ರಿ. ಎಷ್ಟು ಚಲೋ ನೆಂದೈತ್ರಿ ನೋಡ್ರಿ. ನೀವ ರಾತ್ರಿ ನಾನು ನೆನ್ಸಿಟ್ಟಿದ್ನಲ್ಲ ಹಿಂಗೆ, ಹಂಗಾಗಿ ರಾತ್ರಿನ ಉಪ್ಪು ಮತ್ತು ಒಟ್ಟ ಹುಳಿ ಆಗಂಗಿಲ್ರಿ. ಉಪ್ಪು ಮತ್ತು ಸೋಡಾ ಪುಡಿ ರಾತ್ರಿನ ಹಾಕಿದ್ರೆ ಏನಪ್ಪ ಹುಳಿ ಆಗ್ಬಿಡ್ತಾವನ ಅನ್ಬೇಕ್ರಿ. ಒಂದು ಸ್ವಲ್ಪನೂ ಹುಳಿ ಆಗಂಗಿಲ್ರಿ. ಬೇಕಾದ್ರೆ ಒಂದ್ಸಲ ಮಾಡ್ಕೊಂಡು ನೋಡ್ರಿ, ಗೊತ್ತಾಕತಿ ನೋಡ್ರಿ. ಈಗ ಏನು ಮಾಡ್ತೀನಂದ್ರೆ ನಾನಿಲ್ಲಿ ಒಂದು ಸ್ವಲ್ಪ ತೊಕ್ಕೊಳಕತ್ತೀನಿ ರೀ ಹಿಟ್ಟು, ಯಾಕಂದ್ರೆ ನನ್ನ ಮಗಳಿಗೆ ಸಪ್ಪನೂ ಬೇಕ್ರಿ. ಹಾಗಾಗಿ ಇದಕ್ಕೆ ನಾನು ಮಸಾಲೆ ಹಾಕ್ತೀನಿ ರೀ. ಏನೇನು ಹಾಕ್ತೀನಿ ಅಂತ ತೋರಿಸ್ತೀನಿ, ವಿಡಿಯೋನ ಪೂರ್ತಿ ನೋಡ್ರಿ. ಮತ್ತು ಚಲೋ ಚಲೋ ಟ್ರಿಕ್ಕನ್ನು ಹೇಳ್ಕೊಡ್ತೀನಿ ನಿಮಗೆಲ್ಲ. ಒಟ್ಟ ಎಲ್ಲೂ ಏನೂ ಸ್ಕಿಪ್ ಮಾಡ್ಲಾರ್ದಂಗೆ ಪೂರ್ತಿ ವಿಡಿಯೋನ ನೋಡ್ರಿ. ಈಗ ನೋಡ್ರಿ ಇಲ್ಲೇ ಒಂದು ಉಳ್ಳಾಗಡ್ಡಿ, ಒಂದೆರಡು ಟಮಾಟಿ, ಹಸಿಮೆಣ್ಸಿನ್ಕಾಯಿ ಮತ್ತು ಕೊತ್ತಂಬರಿ ಸೊಪ್ಪು ಹಾಕೊಳಕತ್ತೀನಿ ರೀ. ಹಸಿಮೆಣ್ಸಿನ್ಕಾಯಿ ಬದ್ಲಿ ನೀವು ಹಸಿ ಖಾರನೂ ಹಾಕೋಬೋದು. ಅದನ್ನು ಬೇಕಂದ್ರೆ ನಾ ಡಿಸ್ಕ್ರಿಪ್ಷನ್ನಾಗ ಲಿಂಕ್ ಹಾಕಿರ್ತೀನಿ ನೋಡ್ರಿ, ಚೆಕ್ ಮಾಡ್ಕೊರಿ. ಹಂಗೆ ಮಾಡ್ಕೊಂಡು ಇಟ್ಕೋರಿ, ಎಲ್ಲ ಅಡ್ಗೆಗೂ ಮಸ್ತ್ ಆಕತ್ತದೆ.
ಈಗ ಟಮಾಟಿನ ಸ್ವಲ್ಪ ಜಾಸ್ತಿ ಹಾಕೋರಿ, ಮಸ್ತ್ ಭಾಳ ರುಚಿ ಆಕ್ಕವು. ಮತ್ತು ಇದಕ್ಕೆ ಏನಂದ್ರೆ ಒಂದು ಸ್ವಲ್ಪ ಅರ್ಶಿಣ ಪುಡಿ ಹಾಕೋರಿ, ಕಲರ್ ಭಾಳ ಚಲೋ ಕೊಡ್ತೈತಿ ಮತ್ತು ಆರೋಗ್ಯಕ್ಕೂ ಭಾಳ ಒಳ್ಳೇದ್ರಿ ಅರ್ಶಿಣ ಪುಡಿ ಹಾಕೋದ್ರಿಂದ. ಅದ್ರ ಸಂಬಂಧ ಇದೆಲ್ಲನೂ ಹಾಕೊಂಡು ಮಿಕ್ಸ್ ಮಾಡ್ಕೊಳಕತ್ತೀನಿ. ಉಪ್ಪು ನಾನು ರಾತ್ರಿನ ಹಾಕೊಂಡೇನಲ್ರಿ, ಹಾಗಾಗಿ ಈಗೇನು ಹಾಕೊಳಕತ್ತಿಲ್ಲ. ಉಪ್ಪು ಮತ್ತು ಸೋಡಾ ಪುಡಿ ಏನು ಬ್ಯಾಡ್ರಿ, ರಾತ್ರಿ ಹಾಕಿದ್ದೆ ಚಲೋ ನೆನೆದು ಬಿಟ್ಟಿರ್ತೈತಿ. ಬೇಕಂದ್ರೆ ನಿಮ್ಗೆ ಉಪ್ಪು ಏನಾರ ಕಡಿಮೆ ಅನ್ಸಿದ್ರೆ ಇನ್ನೊಂದ್ಸಲ ಏನಾರ ರುಚಿ ನೋಡಿ ಬೇಕನ್ಸಿದ್ರೆ ಹಾಕೋರಿ. ಇಲ್ಲೊಂದು ಸ್ವಲ್ಪ ನೀರು ಹಾಕೊಳಕತ್ತೀನಿ, ಭಾಳ ಗಟ್ಟಿ ಅನ್ಸೈತಿದು. ನಮಗೆ ದೋಸೆ ಹಾಕೊಳಕ್ಕೆ ಎಷ್ಟು ಹದ ಬೇಕು ನೋಡ್ರಿ, ಆ ಹದಕ್ಕೆ ನೀವು ಮಾಡ್ಕೊರಿ. ಈಗ ನೋಡ್ರಿಲೇ ಎಷ್ಟು ಚಲೋ ಆಗೈತೆ ನೋಡ್ರಿ, ನೀವೇ ನೋಡ್ರಿ. ಹಿಂಗಾದ್ರೆ ಸಾಕು. ಈ ಕಡೆ ಒಂದು ಹಂಚು ಇಟ್ಕೊಂಡೇನ್ರಿ, ಹಂಚು ಕಾಯಿಸ್ಬೇಕ್ರಿ. ಕಾಸಾದ್ಮೇಲೆ ಇದಕ್ಕೆ ಒಂದು ಸ್ವಲ್ಪ ನೀರು ಹೊಡಿಬೇಕ್ರಿ. ಅಂದ್ರೆ ದೋಸೆ ಯಾವ ದೋಸೆನಾರ ನೋಡ್ರಿ ನೀವು, ಫಸ್ಟ್ ನೀವು ಹಂಚು ಕಾದ್ಮೇಲೆ ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಆಮೇಲೆ ಸ್ವಲ್ಪ ನೀರು ಹೊಡ್ಕೊಂಡು ಅದನ್ನು ಹಂಚನ್ನ ಏನ್ರಿ ಹದ ಮಾಡ್ಕೋಬೇಕು. ಆಮೇಲೆ ಕರೆಕ್ಟಾಗಿ ನೀವು ದೋಸೆ ಬರ್ತಾವೆ ನೋಡ್ರಿ ಇಲ್ಲಿ. ನೋಡ್ರಿ ಈಗ ಇದು ಬ್ಯಾಟರ್ ಮಾಡಿಟ್ಟಿದ್ನಲ್ರಿ, ರವಾದ ಬ್ಯಾಟರ್ ಹಾಕಾಕತ್ತೀನಿ ರೀ. ಹಾಕಿ ನೋಡ್ರಿ ಚಲೋ ಹೊತ್ನಂಗೆ ಸ್ಪ್ರೆಡ್ ಮಾಡ್ಕೊರಿ. ಎಲ್ಲ ಉಳ್ಳಾಗಡ್ಡಿ ಟಮಾಟಿ ಹಾಕಿದ್ನಲ್ರಿ, ಹಾಗಾಗಿ ಸ್ವಲ್ಪ ಏನಂದ್ರೆ ದಪ್ಪ ಹಾಕವ್ರಿ. ದಪ್ಪ ಆದ್ರೂ ಭಾಳ ರುಚಿ ಹಾಕವ್ರಿ, ಒಟ್ಟ ಏನು ಚಿಂತೆ ಮಾಡಬೇಡ್ರಿ. ನೋಡ್ರಿ ಇದನ್ನ ಒಂದು ಸ್ವಲ್ಪ ಹಾಕೊಂಡು ಗ್ಯಾಸ್ ಫ್ಲೇಮನ್ನು ಹೈ ಹೈ ಇಟ್ಕೋರಿ. ದಪ್ಪ ಇದಾವಲ್ಲ ಲಘು ಬೇಯಂಗಿಲ್ಲ. ಹಾಗಾಗಿ ಈಗ ಮ್ಯಾಲೆ ಒಂದು 2 ಚಮಚದಷ್ಟು ಎಣ್ಣೆ ಹಾಕೋರಿ. ಎಣ್ಣೆ ಸ್ವಲ್ಪ ಜಾಸ್ತಿನ ಹಾಕೋರಿ, ರುಚಿ ಹಾಕವ. ಈ ಕಡೆ ಬೆಂದಮೇಲೆ ಹೊಳ್ಳಿಸಿ ಹಾಕೋಬೇಕು ನೋಡ್ರಿ. ಇದನ್ನ ಚಲೋ ಹೊತ್ನಂಗೆ ಬೇಯಿಸ್ಕೊರಿ. ಇಲ್ಲೊಂದು ದಪ್ಪ ಇರೋದ್ರಿಂದ ಏನಂದ್ರೆ ಲಘು ಬೇಯಂಗಿಲ್ಲ, ಒಂದು ಸ್ವಲ್ಪ ಮೀಡಿಯಮ್ ಇಟ್ಕೊಂಡು ಚೆಂದಾಗಿ ಬೇಯಿಸ್ಕೊರಿ. ಈ ಕಡೆನೂ ಎಣ್ಣೆ ಹಾಕೊಳಕತ್ತೀನಿ ರೀ. ನೋಡ್ರಿಲೇ ರವಾ ದೋಸೆ ಅಂದ್ರೆ ಪ್ಲೇನು ಅಂತ ತಿಕ್ಕೋಬೇಡ್ರಿ, ಈ ಥರನೂ ಮಾಡ್ಕೋಬೋದು, ಭಾಳ ರುಚಿ ಆಕ್ಕವು. ಇದ್ರೊಳಗೆ ಏನಾರ ನೀವು ಕಾಯಿಪಲ್ಯ ಇತ್ತಂದ್ರೆ ಕ್ಯಾರೆಟು ಮತ್ತು ಏನಂದ್ರೆ ಸೌತೆಕಾಯಿ ಈ ಥರ ಏನಾರ ಇದ್ರೆ ಅದನ್ನು ತುರಿದು ಹಾಕೋರಿ, ಭಾಳ ಚಲೋ ಆಕತಿ. ಈ ಥರ ಮಾಡೋದ್ರಿಂದ ಆರೋಗ್ಯಕ್ಕೂ ಒಳ್ಳೇದು, ಮತ್ತು ಏನಂದ್ರೆ ಕಾಯಿಪಲ್ಯನೂ ತಿಂದಂಗೆ ಆಗ್ತೈತಿ, ಹಿಂಗೆ ರುಚಿನೂ ಕೊಡ್ತೈತಿ ಬಾಯಿಗೆ. ಒಟ್ಟ ಮಿಸ್ ಮಾಡ್ಕೋಬೇಡ್ರಿ, ಈ ಥರ ಮಾಡ್ಕೊಂಡು ತಿನ್ನಿರಿ. ಪ್ಲೇನ್ ಅಲ್ದನ ಈ ಥರ ಮಸಾಲೆ ರವಾ ದೋಸೆನೂ ಮಾಡ್ಕೋಬೋದು ನೋಡ್ರಿ. ಯಾರಿಗೆಲ್ಲ ಗೊತ್ತಿಲ್ಲ ಒಂದ್ಸಲ ಮಾಡ್ಕೊರಿ. ಇದನ್ನು ಚಟ್ನಿನ ಬೇಕಂತ ಏನಿಲ್ಲ ರೀ, ಜಸ್ಟ್ ಹಂಗೆ ನೀವು ಒಂದು ಸ್ವಲ್ಪ ತುಪ್ಪನಾರ ಏನಾರ ಹಾಕೊಂಡು ತಿಂದ್ರೆ ಆಹಾ ಮಸ್ತ್ ಇರ್ತೈತೆ ನೋಡ್ರಿ. ಸಣ್ಣ ಹುಡುಗರಿಗೆ ಒಂಚೂರು ಸಾಸ್ ಹಾಕ್ಕೊಡ್ರಿ, ಅವ್ರಿಗೆ ಖಾರ ಸ್ವಲ್ಪ ಕಡಿಮೆ ಹಾಕಿ ಮಸ್ತ್ ಆಗ್ತಾವೆ ನೋಡ್ರಿ. ನೀವು ಮಾಡ್ಕೊರಿ, ಮತ್ತು ಹೆಂಗಾಗ್ಯಾವ ಅಂತ ಹೇಳಿ ನಂಗೆ ಕಮೆಂಟ್ಸ್ನಾಗ ಬರೆದು ತಿಳಿಸೋದನ್ನ ಒಟ್ಟ ಮರಿಬೇಡ್ರಿ. ನೆಕ್ಸ್ಟ್ ಒಂದು ಚಲೋ ರೆಸಿಪಿಯೊಂದಿಗೆ ನಿಮಗೆಲ್ಲ ಸಿಗ್ತೀನಿ ರೀ ಫ್ರೆಂಡ್ಸ್. ಅಲ್ಲಿವರೆಗೂ ಧನ್ಯವಾದಗಳು ರೀ, ನಮಸ್ಕಾರ.